ಸರ್ಕಾರಿ ಕಚೇರಿಗಳಲ್ಲಿ ಸಂಘ ಸಂಸ್ಥೆಗಳು ಹೆಸರುಗಳು ಹೇಳ್ಕೊಂಡು ಬಂದಾಗ ಯಾವುದೇ ಕಾರಣಕ್ಕೂ ಹಣ ಕೊಡಬಾರ್ದು. ಯಾಕಂದ್ರೆ ಸಂಘ ಸಂಸ್ಥೆಗಳೇ ಅಭಿಮಾನ ಇದ್ರೆ ಕೈಯಿಂದ ಹಾಕೊಂಡು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಬಂಧುಗಳೇ, ಏನು ಇವತ್ತು ಕನ್ನಡ ರಾಜ್ಯೋತ್ಸವ ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ತಾಲೂಕು ದಂಡಾಧಿಕಾರಿಗಳು ಒಂದು ಪೂರ್ವಭಾವಿ ಸಭೆ ಕರೆದಿದ್ದಾರೆ, ಸ್ವಾಗತಾರ್ಹ. ಈ ಹಿಂದೆ ಸಮಾನ ಮನಸ್ಕರು ಎಲ್ಲ ಪ್ರಗತಿಪರ ಸಂಘಟನೆಗಳು ಸೇರಿ ಎರಡು ವರ್ಷಗಳಿಂದ ನಾವು ಕಾರ್ಯಕ್ರಮವನ್ನು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಈ ಬಾರಿ ಕನ್ನಡ ಪರ ಸಂಘಟನೆಗಳು ಮಾತ್ರ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರಿಂದ ಸಂತೋಷ, ಮಾಡಲಿ. ಆದರೆ ಯಾವುದೇ ಕಾರಣಕ್ಕೂ ತಾಲೂಕು ಕಚೇರಿಗಳಿಂದ ಹಣ ವಸೂಲಿ ಆಗಬಾರ್ದು. ಕನ್ನಡ ರಾಜ್ಯೋತ್ಸವಕ್ಕೆ ಹಣ ನಾವು ಸ್ವಂತ ಕೈಯಿಂದ ಹಾಕೊಂಡು ಕನ್ನಡ ಹಬ್ಬವನ್ನು ಆಚರಣೆ ಮಾಡಬೇಕು ವಿನಃ ಕನ್ನಡ ಮೇಲೆ ಅಭಿಮಾನ ಇರುವಂಥ ಜನ ಪ್ರತಿಯೊಬ್ಬ ಸಮಾಜ ಸೇವಕರಾಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ನಾವೇ ಕೈಯಿಂದ ಹಾಕೊಂಡು ಕಾರ್ಯಕ್ರಮ ಮಾಡಬೇಕೇ ಬಿಟ್ಟರೆ ಸಂಘ ಸಂಸ್ಥೆಗಳಿಂದ ನಾವು ವಸೂಲಿ ಮಾಡಬಾರ್ದು. ಮೊದಲನೇದಾಗಿ ತಾಲೂಕು ಕಚೇರಿಯಿಂದ ಯಾವುದೇ ಕಚೇರಿ, ಸರ್ಕಾರಿ ಕಚೇರಿಗಳಿಂದ ಹಣ ವಸೂಲಿ ಮಾಡೋದು ನಿಲ್ಲಬೇಕು ಅನ್ನೋದು ನಮ್ಮ ಉದ್ದೇಶ.
ದಿಂದ ಪ್ರತಿ ವರ್ಷದಂತೆ ಆ, ಕನ್ನಡ ರಾಜ್ಯೋತ್ಸವ ಮಾಡ್ತಾರೆ. ತಾವು ಅದಕ್ಕೆ ಬೆಂಬಲ ಕೊಡ್ತೀರಾ? ಅದ್ರ ಜೊತೆ ಭಾಗವಹಿಸ್ತೀರಾ? ತಮ್ಮ ಸಿದ್ಧತೆಗಳು ಯಾವ ಥರ?
ಹೌದೌದೌದು, ಸರ್ಕಾರದ ಜೊತೆಯಲ್ಲಿ ನಾವು ಬೆಂಬಲ ಕೊಡ್ತೀವಿ.
ಹ್ಞೂ
ಸರ್ಕಾರದ ಜೊತೆಯಲ್ಲಿ ನಾವು ಕನ್ನಡ ರಾಜ್ಯೋತ್ಸವಕ್ಕೆ ನಾವು ಬೆಂಬಲ ಕೊಡ್ತೀವಿ, ಕಾರ್ಯಕ್ರಮಕ್ಕೂ ಬರ್ತೀವಿ ನಾವು.
ಕನ್ನಡ ಹಬ್ಬ ಮತ್ತು ರಾಷ್ಟ್ರೀಯ ಹಬ್ಬಗಳಿಗೆ ಏನೋ ಒಂದು ಡಿಪಾರ್ಟ್ಮೆಂಟ್ಸ್ ಆಗ್ಬೋದು, ಎಲ್ಲರ ಸಹಕಾರದಿಂದ ನಡ್ಕೊಂಡು ಬರ್ತಾ ಇದೆ. ಈ ಬಾರಿ ನೀವು ವಿಶೇಷವಾಗಿ ಯಾವುದೇ ಇಲಾಖೆಗಳಲ್ಲಿ ಹೋಗ್ಬಿಟ್ಟು ಸಂಘ ಸಂಸ್ಥೆಗಳ ಮುಖಂಡರಾಗ್ಬೋದು, ಯಾರೇ ಆಗ್ಬೋದು, ಹಣ ತಗೋಬರ್ಬಾರ್ದು ಅಥವಾ ಸಹಾಯ ತಗೋಬರ್ಬಾರ್ದು ಅಂತ ಹೇಳ್ತಾ ಇದ್ರಿ. ಯಾಕೆ ಸರ್? ಇದ್ರ ಉದ್ದೇಶ ಏನು ಸರ್?
ನಾವು ಸಂಘ ಸಂಸ್ಥೆಗಳಿಂದ ಸರ್ಕಾರಿ ಕಚೇರಿಗಳಿಗೆ ಹಣ ವಸೂಲಿಗೆ ಹೋದ್ರೆ ಕಾರ್ಯಕ್ರಮಕ್ಕೆ ಭ್ರಷ್ಟಾಚಾರಕ್ಕೆ ಅನುಕೂಲ ಆಗುತ್ತೆ. ನಾವೇ ದಾರಿ ಮಾಡಿಕೊಟ್ಟು ಬೇಲಿನೇ ಇದ್ದು ಹೊಲ ಮೇದಂಗೆ ಆಗುತ್ತೆ ಅಂತೇಳಿ ಆ ಒಂದು ಉದ್ದೇಶದಿಂದ ಯಾವುದೇ ಕಾರಣಕ್ಕೂ ಸರ್ಕಾರಿ ಕಚೇರಿಗಳಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಕ- ಕ- ರಾಷ್ಟ್ರೀಯ ಹಬ್ಬಗಳಿಗೆ ಹಣ ವಸೂಲಿ ಆಗಬಾರ್ದು ಅನ್ನೋದು ನಮ್ಮ ಉದ್ದೇಶ.